ವೀಕ್ಷಕರೇ ನಮಸ್ಕಾರ, ಗ್ಲೋರಿ ಟಿವಿಗೆ ಆತ್ಮೀಯ ಸ್ವಾಗತ. ನಾನು ಆರತಿ ಬೆಳವಿ. ವೀಕ್ಷಕರೇ, ಭಾರತೀಯ ಸಂಸ್ಕೃತಿಯಲ್ಲಿ ಚಿನ್ನಕ್ಕೆ ಇರುವ ಪ್ರಾಮುಖ್ಯತೆ ಅಪ್ರತಿಮ. ಹಬ್ಬ ಹರಿದಿನಗಳು, ವೈವಾಹಿಕ ಸಮಾರಂಭಗಳು ಮತ್ತು ಹೂಡಿಕೆಗಾಗಿಯೂ ಚಿನ್ನವನ್ನ ಪ್ರೀತಿಯಿಂದ ಖರೀದಿ ಮಾಡ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಚಿನ್ನದ ಬೆಲೆಯಲ್ಲಿ ಕಂಡುಬರುತ್ತಿರುವ ಏರುಪೇರುಗಳು ಗ್ರಾಹಕರಲ್ಲಿ ಮತ್ತು ಚಿನ್ನ ವ್ಯಾಪಾರದಲ್ಲಿ ಹೊಸ ಸದ್ದನ್ನ ಹುಟ್ಟುಹಾಕಿತ್ತು. 2025ರಲ್ಲಿ ಚಿನ್ನದ ಬೆಲೆ ಉಲ್ಬಣಗೊಳ್ಳುತ್ತಾ ಇದ್ದರೂ ಇತ್ತೀಚಿನ ದಿನಗಳಲ್ಲಿ ಅದೇ ಗತಿಯಲ್ಲೇ ಕುಸಿತವಾಗುತ್ತಿರುವುದು ಹೊಸ ಬೆಳವಣಿಗೆ. ಇದೇ ರೀತಿಯ ಎಲ್ಲ ಮಾಹಿತಿಗಾಗಿ ನೋಡ್ತಾ ಇರಿ Glory TV. ಹೌದು, 2025ರ ಪ್ರಾರಂಭದಿಂದಲೇ ಚಿನ್ನದ ಬೆಲೆಯಲ್ಲಿ ಭಾರಿ ಏರಿಕೆಯಾಗುತ್ತಾ ಬಂದಿದೆ. ಕಳೆದ 1.5 ತಿಂಗಳ ಅವಧಿಯಲ್ಲಿ ಶುದ್ಧ ಚಿನ್ನದ ಬೆಲೆ 10,000ಕ್ಕಿಂತಲೂ ಹೆಚ್ಚು ಹೆಚ್ಚಾಗಿತ್ತು. ಆದರೆ ಇದೀಗ ಚಿನ್ನದ ಮೌಲ್ಯದಲ್ಲಿ 1,000 ರೂಪಾಯಿ ದಿಢೀರ್ ಇಳಿಕೆ ಕಂಡುಬಂದಿದ್ದು ಚಿನ್ನಾಭರಣ ಮಾರುಕಟ್ಟೆಯಲ್ಲಿ ಹೊಸ ತಿರುವನ್ನ ತಂದಿದೆ. ಇತ್ತೀಚೆಗೆ ಚಿನ್ನದ ಬೆಲೆಯಲ್ಲಿ ಏರಿಕೆಯಾಗುತ್ತಲೇ ಇದೆ. ಫೆಬ್ರವರಿ 13, 2025ರಿಂದ ಚಿನ್ನದ ಬೆಲೆಯಲ್ಲಿ ಸ್ವಲ್ಪ ಬದಲಾವಣೆಗಳು ಕಂಡುಬಂದಿದ್ದವು. ಅಂದರೆ ಚಿನ್ನದ ಬೆಲೆ ಸ್ವಲ್ಪ ಇಳಿಕೆಯಾಗಿದ್ದು ಆಭರಣ ಪ್ರಿಯರು ಸಂತಸವನ್ನ ವ್ಯಕ್ತಪಡಿಸುತ್ತಾ ಇದ್ದಾರೆ. ಚಿನ್ನದ ಬೆಲೆ ಇದೀಗ ಮತ್ತೆ ಇಳಿಕೆಯಾಗಿದೆ. ಅದೇ ರೀತಿ ಇಂದು ಕೂಡ ಚಿನ್ನದ ಬೆಲೆಯಲ್ಲಿ ಇಳಿಕೆ ಕಂಡಿದೆ. ಬೆಂಗಳೂರಿನಲ್ಲಿ ಚಿನ್ನ ಬೆಳ್ಳಿ ಬೆಲೆ ಹೇಗಿದೆ ಎನ್ನುವುದನ್ನು ನೋಡ್ತಾ ಹೋಗೋಣ ಬನ್ನಿ. 22 ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಗ್ರಾಂಗೆ 7,890 ಆಗಿದ್ದು, 24 ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಗ್ರಾಂಗೆ 8,607 ಆಗಿದ್ದು, 18 ಕ್ಯಾರೆಟ್ ಚಿನ್ನದ ಬೆಲೆ ಪ್ರತಿ ಗ್ರಾಂಗೆ 6,456 ಆಗಿದೆ. ಇನ್ನು ಬೆಳ್ಳಿಯ ಬೆಲೆಯೂ ಕೂಡ ಏರಿಕೆಯಾಗಿದ್ದು ಬರೋಬ್ಬರಿ 1,200 ರು ಏರಿಕೆಯಾಗಿದೆ. ಚಿನ್ನದ ದರ ಕುಸಿತ. ಬೆಂಗಳೂರಿನಲ್ಲಿ ಚಿನ್ನದ ಬೆಲೆ ಏರಿಕೆ ಯಾವ ರೀತಿ ಇತ್ತು ಅನ್ನೋದನ್ನು ನೋಡೋದಾದ್ರೆ, ಫೆಬ್ರವರಿ 14, 2025 ಚಿನ್ನದ ಬೆಲೆಯಲ್ಲಿ ಚಿಕ್ಕ ಮಟ್ಟದ ಏರಿಕೆ ಕಂಡುಬಂದಿತ್ತು. ಬೆಂಗಳೂರು ಮಾರುಕಟ್ಟೆಯಲ್ಲಿ 24 ಕ್ಯಾರೆಟ್ ಚಿನ್ನದ ದರ ಪ್ರತಿ 10 ಗ್ರಾಂಗೆ 110 ಏರಿಕೆಯಾಗಿ 87,160 ಆಗಿತ್ತು. ಆದರೆ ಫೆಬ್ರವರಿ 15, 2025 ಚಿನ್ನದ ಮೌಲ್ಯದಲ್ಲಿ ಕುಸಿತ ಕಂಡುಬಂದಿತ್ತು. ಬೆಂಗಳೂರಿನಲ್ಲಿ 22 ಕ್ಯಾರೆಟ್ ಚಿನ್ನದ ದರ 1,000 ರು ಇಳಿಕೆಯಾಗಿದ್ದು ಪ್ರತಿ 10 ಗ್ರಾಂಗೆ 78,900 ನಷ್ಟವಾಗಿತ್ತು. ಇದೇ ರೀತಿ 24 ಕ್ಯಾರೆಟ್ ಅಪರಂಜಿ ಚಿನ್ನದ ಬೆಲೆ 1,090 ಕುಸಿತ ಕಂಡು ಪ್ರತಿ 10 ಗ್ರಾಂಗೆ 86,070 ತಲುಪಿದೆ. ದೆಹಲಿಯಲ್ಲಿ ಚಿನ್ನದ ಕುಸಿತದಿಂದಾಗಿ ಇತರ ನಗರಗಳ ಮೇಲೆ ದುಷ್ಪರಿಣಾಮ ಬೀರಿದೆ. ದೆಹಲಿಯಲ್ಲಿಯೂ ಚಿನ್ನದ ದರ ಕುಸಿದಿದ್ದು 22 ಕ್ಯಾರೆಟ್ ಚಿನ್ನ ಪ್ರತಿ 10 ಗ್ರಾಂಗೆ 79,050 ಆಗಿದೆ. ಅದೇ ರೀತಿ 24 ಕ್ಯಾರೆಟ್ ಚಿನ್ನ 86,220ಕ್ಕೆ ವಹಿವಾಟು ನಡೆಯುತ್ತಿದೆ. ಸ್ಥಳೀಯ ತೆರಿಗೆಗಳು, ಹೋಲ್ಸೇಲ್ ಮಾರುಕಟ್ಟೆ ಬೇಡಿಕೆ ಹಾಗೂ ಅಂತಾರಾಷ್ಟ್ರೀಯ ಮೌಲ್ಯದ ಆಧಾರದ ಮೇಲೆ ಪ್ರತಿ ನಗರದಲ್ಲಿ ದರದಲ್ಲಿ ವ್ಯತ್ಯಾಸ ಕಂಡು ಬರ್ತಾ ಇದೆ.
ಇನ್ನು ಅಂತಾರಾಷ್ಟ್ರೀಯ ಮಾರುಕಟ್ಟೆಯಲ್ಲಿಯೂ ಕೂಡ ಚಿನ್ನದ ಮೌಲ್ಯ ಕುಸಿತ ಕಂಡಿದೆ. ಚಿನ್ನದ ದರ ಏರಿಕೆ ನಂತರ ಚಿನ್ನಾಭರಣ ಖರೀದಿ ಮಾಡುವವರ ಸಂಖ್ಯೆ ಕಡಿಮೆಯಾಗಿತ್ತು. ಅದರ ಬದಲು ಗ್ರಾಹಕರು 18 ಕ್ಯಾರೆಟ್ ಚಿನ್ನದ ಆಭರಣಗಳತ್ತ ತಿರುಗುತ್ತಾ ಇದ್ರು. ಅದರಲ್ಲೂ ಗೋಲ್ಡ್ ಕೋಟೆಡ್ ಬೆಳ್ಳಿ ಆಭರಣಗಳು ಹೆಚ್ಚಿನ ಬೇಡಿಕೆಯನ್ನ ಪಡೆಯುತ್ತಾ ಇದ್ದವು. ಇದರ ಪ್ರಮುಖ ಕಾರಣವೆಂದರೆ ಕಡಿಮೆ ಬೆಲೆಯಲ್ಲಿ ಲಭ್ಯವಾಗುವ ಆಕರ್ಷಕ ವಿನ್ಯಾಸಗಳು. ವ್ಯಾಪಾರಿಗಳ ಪ್ರಕಾರ ಹೂಡಿಕೆದಾರರು ಹೆಚ್ಚಿನ ಲಾಭದ ನಿರೀಕ್ಷೆಯಲ್ಲಿ ಪ್ರಮುಖ ಹೂಡಿಕೆ ನಿರ್ಧಾರಗಳನ್ನು ತೆಗೆದುಕೊಳ್ಳುತ್ತಾ ಇದ್ದಾರೆ. ಬೆಳ್ಳಿಯ ಮೌಲ್ಯ ಏರಿಕೆಯಾಗಿರುವುದರಿಂದ ಕೆಲವು ಹೂಡಿಕೆದಾರರು ಬೆಳ್ಳಿಯತ್ತ ಮುಖ ಮಾಡುತ್ತಿದ್ದಾರೆ. ಭವಿಷ್ಯದಲ್ಲಿ ಚಿನ್ನದ ಮೌಲ್ಯ ಏನಾಗಲಿದೆ ಎಂಬುದನ್ನು ನೋಡೋದಾದರೆ, ಹಲವು ಅರ್ಥಶಾಸ್ತ್ರಜ್ಞರು ಚಿನ್ನದ ದರ ಹತ್ತಿರದ ಭವಿಷ್ಯದಲ್ಲಿ ಮತ್ತಷ್ಟು ಏರಿಕೆಯನ್ನ ಕಾಣಬಹುದು ಎಂಬ ನಿರೀಕ್ಷೆಯನ್ನ ವ್ಯಕ್ತಪಡಿಸುತ್ತಾ ಇದ್ದಾರೆ. ಜಾಗತಿಕ ಮಾರುಕಟ್ಟೆ ಚಲನೆ, ರೂಪಾಯಿ ಡಾಲರ್ ವಿನಿಮಯ ದರ, ವಿದೇಶಿ ಹೂಡಿಕೆ ನೀತಿ ಹಾಗೂ ಮಧ್ಯಪ್ರಾಚ್ಯದ ರಾಜಕೀಯ ಸ್ಥಿತಿಯು ಚಿನ್ನದ ದರದ ಮೇಲೆ ಪ್ರಮುಖವಾಗಿ ಪರಿಣಾಮವನ್ನು ಬೀರುತ್ತವೆ. ಇದು ಹೂಡಿಕೆದಾರರು, ಚಿನ್ನಾಭರಣ ಖರೀದಿಯ ಆಸಕ್ತಿದಾರರು ಮತ್ತು ಚಿನ್ನದ ವ್ಯಾಪಾರಿಗಳಿಗೆ ಅತ್ಯಂತ ಮಹತ್ವದ ಸಮಯವಾಗಿದೆ. ಮುಂದೆ ಈ ದರದಲ್ಲಿ ಏರುಪೇರುಗಳು ಕಂಡುಬರುವ ಸಾಧ್ಯತೆ ಇದ್ದಿದ್ದರಿಂದ ಖರೀದಿಸುವ ಮೊದಲು ಮುನ್ಸೂಚನೆಗಳ ಆಧಾರದ ಮೇಲೆ ನಿರ್ಧಾರವನ್ನು ಕೈಗೊಳ್ಳುವುದು ಒಳಿತಾಗಿದೆ. ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Glory TV. Like ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದು ನಿಮ್ಮ ಶಕ್ತಿ.